ವೀಕ್ಷಕರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭಾನುವಾರ ಅಂದರೆ ಮನೆಯಲ್ಲಿ ಇರುವೆ ಭಾನುವಾರ, ನಮ್ಮ ತೋಟದಲ್ಲಿ ಏನು ಬೆಳೆದಿದ್ದೀವಿ ಏನು ಎತ್ತ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸುವ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಾಮೆಂಟ್ ಮಾಡಿ. ನಮಗೂ ಸಹ ಒಳ್ಳೆ ಒಳ್ಳೆ ವಿಡಿಯೋನ ಮಾಡೋದಕ್ಕೆ ಒಂದು ಯೂಸ್ಫುಲ್ ಆಗುತ್ತೆ ನೀವು ಕಾಮೆಂಟ್ ಮಾಡೋದ್ರ ಮುಖಾಂತರ, ಲೈಕ್ ಮಾಡೋ ಮುಖಾಂತರ.
ಓ ಆಕಾಶ ಬಾಗಿದೆ ನಿನ್ನ ಮೈ ಮಾಟಕ್ಕೆ, ನಿನ್ನ ಮೊಗದಲ್ಲಿ ಏಕೆ ರೇಷ್ಮೆಯ ನಾಚಿಕೆ.
ನಮಸ್ಕಾರ. ನಮ್ಮ ತೋಟದಲ್ಲಿ ಏನು ಬೆಳೆದಿದ್ದೀವಿ ಅಂದರೆ ಮಾಮೂಲಿ ಮಾಮೂಲಿ ಟೊಮೊಟೊ ಹೇಗೆ ಬೆಳೀತಾರೆ ಅದೇ ರೀತಿ ಟೊಮೊಟೊ ಬದಲು ಮೆಣಸಿನ್ಕಾಯಿನ ಹೂಣಿದ್ವಿ. ಆದರೆ ಮೆಣಸಿನ್ಕಾಯಿ ಮಧ್ಯದಲ್ಲಿ ಖಾಲಿ ಜಾಗ ಇರುತ್ತಲ್ಲ, ಅಲ್ಲಿ ಕಡಲೆಕಾಯಿನ ಹಾಕಿದ್ವಿ. ಖಾಲಿ ಜಾಗ ಬಿಡಬಾರ್ದು ಅಂಥೇಳಿ ಕಡಲೆಕಾಯಿನ ಹಾಕಿದ್ವಿ. ಆದರೆ ರೋಗ ಬಂದು ಮೆಣಸಿನ್ಕಾಯಿ ಕ್ಲೀನಾಗಿ ವಾಶ್ ಔಟ್, ಅಂದರೆ ಕ್ಲೀನಾಗಿ ಗಿಡ ಎಲ್ಲ ಹೊಟ್ಟೋಗೈತಿ. ನೀವು ಗಮನಿಸ್ತಾ ಇರೋದು ನೋಡಿ, ಇಷ್ಟೇ ಗಿಡ ಸ್ಟಾರ್ಟಿಂಗಲ್ಲೇ ರೋಗ ಬಂದು ಗಿಡ ಹೊಟ್ಟೋಗೈತೆ. ಕಡಲೆಕಾಯಿ ಏನು ಗೊಬ್ಬರ ಇಲ್ಲ, ಏನೂ ಇಲ್ಲ, ಬರೀ ಬೀಜಗಳು ತ ಕಡಲೆ ಬೀಜ ತಗೊಬಂದು ಬೀಜ ಬೀಜನ ಹೂಣಿದ್ದು ಖಾಲಿ ಜಾಗದಲ್ಲಿ. ಆದರೆ ಕಡಲೆಕಾಯಿ ತುಂಬ ಚೆನ್ನಾಗಿ ಬಂದಿದೆ. ಮಳೆ ಒಂದು ಇರಲಿಲ್ಲ, ಆದರೆ ನಿನ್ನೆ ಮೂರು ದಿನದಿಂದ ಮಳೆ ಬರ್ತೈತಿ. ಗಿಡ ತುಂಬ ಚೆನ್ನಾಗೈತೆ. ಕಷ್ಟಪಟ್ಟು ಮೆಣಸಿನ್ಕಾಯಿನ ಹೂಣಿದ್ವಿ, ಕೈ ಸುಟ್ಕೊಂಡಂಗೆ ಆಯಿತು. ಆದರೆ ಅದರ ಬದಲು ಕಡಲೆಕಾಯಿನೂ ಹಾಕೋಣ ಅಂತೇಳಿ ಮಧ್ಯದೆಲ್ಲ ಹಾಕಿದ್ದಕ್ಕೆ ದೇವರು ನಮಗೆ ಕೈ ಹಿಡ್ದಿದ್ದಾರೆ. ಕಡಲೆಕಾಯಿ ತುಂಬ ಚೆನ್ನಾಗೈತೆ. ಮೆಣಸಿನ್ಕಾಯಿನ ನಂಬ್ಕೊಂಡು ಹಾಕಿದರೆ ಮೂರೇ ನಾಮ. ಅದಕ್ಕೆ ನಾನು ರೈತರಿಗೆ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಮೊದಲು ಪಕ್ಕದಲ್ಲಿ ಹಾಕಿದ್ದಾರೆ ಒಬ್ಬರು ಅಂತೇಳಿ ನೋಡಿಬಿಟ್ಟು ನಾವು ಹಾಕೋದಲ್ಲ, ಅದರ ಬದಲು ಏನು ಹಾಕಿದ್ರೆ ಒಳ್ಳೆಯದು, ಕಡಿಮೆ ದರದಲ್ಲಿ ಏನು ಹಾಕಿದ್ರೆ ಉತ್ತಮ. ಒಂದು ಹಾಕೋ ಬದಲು ಮೂರು ಹಾಕಿ, ಮೂರು ಹಾಕೋ ಬದಲು ನಾಲ್ಕು ಹಾಕಿ ಅಂತ ಹೇಳ್ತೀನಿ. ಯಾಕೆಂದರೆ ಒಂದನ್ನೇ ನಂಬ್ಕೊಂಡು ಯಾವತ್ತೂ ವ್ಯವಸಾಯ ಮಾಡೋಕ್ಕೆ ಹೋಗ್ಬೇಡಿ.
ಕೈ ಸುಡ್ಕೊಳೋದು ಜಾಸ್ತಿ. ಎಕ್ಸಾಂಪಲ್ ನಾವೇ, ಬೇರೆ ಯಾರೂ ಬೇಡ. ಮೆಣಸಿನ್ಕಾಯಿ ಗಿಡಕ್ಕೆ ಗೊಬ್ಬರ ಹಾಕಿದ್ವಿ, ಡ್ರಿಪ್ ಸಿಸ್ಟಮ್ ನೀರು ಹಾಕಿದ್ವಿ, ಔಷಧಿ ಹೊಡೆದ್ವಿ. ಇಷ್ಟೆಲ್ಲ ಮಾಡಿದ್ರೆ ಕೂಡ ಗಿಡ ಉಳಿಲಿಲ್ಲ. ಕ್ಲೀನಾಗಿ ಅಂಟ್ಕೊಂಡಿದ ತಕ್ಷಣ ರೋಗ ಬಂತು, ಕ್ಲೀನಾಗಿ ವಾಶ್ ಔಟ್ ಆಯಿತು, ಮದ್ದು ಹೊಡೆದ್ವಿ, ಎಲ್ಲ ಹೋಯ್ತು. ಆದರೆ ಖಾಲಿ ಜಾಗದಲ್ಲಿ ಕಡಲೆಕಾಯಿ ಹೂಡಿ ನೋಡೋಣ ಬರುತ್ತಾ ಇಲ್ವಾ ಅಂತೇಳಿ ಚೆಕ್ ಮಾಡಿ ಹೂಡಿದ್ದೀವಿ. ಮತ್ತು ಒಂದು ಮೂರು ನಾಲ್ಕು ಲೈನು ಈರುಳ್ಳಿ, ನಾಟಿ ಈರುಳ್ಳಿ ಅಂತಾರೆ ನಮ್ಮ ಕಡೆ. ಆ ನಾಟಿ ಈರುಳ್ಳಿ ಸಹ ಮನೆಗೆ ಯೂಸ್ ಆಗುತ್ತೆ ಅಂತೇಳಿ ಒಂದು ಎರಡು ಮೂರು ಹಾಕಿದ್ವಿ, ಒಂದು ಎರಡು ಮೂರು ಲೈನು ನಾಟಿ ಈರುಳ್ಳಿ ಕೂಡ ಯಾವುದೇ ಮದ್ದಿಲ್ಲ, ಯಾವುದೇ ಇದಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ನಾಟಿ ಈರುಳ್ಳಿ ಕೂಡ. ಅದೇ ರೀತಿ ಕಳೆ ಕೂಡ ಕೂಡ ಕಳೆಕಾಯಿ ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತೆ. ರೈತರಿಗೆ ಒಂದೇ ಹೇಳೋದು, ಒಂದನ್ನು ನಂಬ್ಕೊಂಡು ಯಾವತ್ತೂ ಬೆಳೆ ಮಾಡಬೇಡಿ. ಒಬ್ರು ಹಾಕಿದ್ರೆ ಅಂತ ಹೇಳಿ ನೀವು ಹಾಕೋಕೆ ಹೋಗ್ಬೇಡಿ. ಒಂದನ್ನು ಹಾಕೋ ಬದಲು ಮೂರನ್ನು ಹಾಕಿ. ಒಂದು ಎಕರೆ ಇತ್ತು ಅಂದ್ರೆ ಒಂದು ಐದಾರು ರೀತಿಯಲ್ಲಿ ಅದನ್ನು ಮಾಡಿ ಹಾಕಿ ಅಂತ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಬ್ಬರಿಗೆ ಮಾಹಿತಿ ಗೊತ್ತಾಗಲಿ ಅಂತ ಮಾಡಿದ್ದೀನಿ. ತುಂಬ ಖುಷಿ ಆಯಿತು, ಯಾಕೆಂದರೆ ನಿಮಗೆ ಗಿಡ ಸಹ ತೋರಿಸ್ತೀನಿ ಕಡಲೆಕಾಯಿದು. ನೋಡಿ ವೀಕ್ಷಕರೇ, ಗಮನಿಸ್ತಾ ಇರ್ಬೋದು ಎಷ್ಟು ನೀಟಾಗಿ ಕಡಲೆಕಾಯಿ ಬಂದಿದೆ ನೋಡಿ. ಬರುತ್ತೆ ಇಲ್ವೋ ಅಂತಿಲ್ಲ ಅನುಮಾನವಾಗಿ ಹಾಕಿದ್ದು, ಆದರೆ ಇದೇ ಬಂದಿದ್ದು ಲಾಸ್ಟ್ಗೆ. ಮೆಣಸಿನ್ಕಾಯಿ ಹೋಯ್ತು, ಕಷ್ಟಪಟ್ಟು ಮೆಣಸಿನ್ಕಾಯಿನ ಹೂಣಿದ್ವಿ, ಕೈ ಸುಟ್ಕೊಂಡ್ವಿ. ಆದರೆ ಅದರ ದುಡ್ಡನ್ನು ಕಡಲೆಕಾಯಲ್ಲಿ ಬರುತ್ತೆ ಅಂತ ಒಂದು ನಂಬಿಕೆ ಇದೆ. ಗಿಡನ ತೋರಿಸ್ತೀನಿ, ತೋರಿಸೋ ಪ್ರಯತ್ನ ಮಾಡ್ತೀನಿ ನೋಡಿ.